ಎಲ್ಲಿಗೆ ಹೊರಟಿದ್ದೀರಾ?
ಕರಡಿ ನೋಡಕ್ಕೆ.
ಎಲ್ಲಿ ಎಲ್ಲಿತ್ತು ಕರಡಿ?
ಚೌಟ್ರಿ ಹತ್ರ.
ಹೌದಾ? ಜೈ ಶ್ರೀರಾಮ್. ನಮಸ್ತೆ ಫ್ರೆಂಡ್ಸ್. ಏನಂದರೆ ಮದುವೆ ಊಟ ಮಾಡೋ ಕರಡಿ ನಾವು ನೋಡಿದಿರ ನೀವು. ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಏನಂದರೆ ಇದು ಚೌಟ್ರಿ. ಈ ಚೌಟ್ರಿಲಿ ಕಸ ಬಿಸಾಕುವಂಥ ಜಾಗ, ಅಂದರೆ ಊಟದ ಎಲೆಗಳನ್ನ, ಊಟ ಆಗಿದಂಥ ವೇಸ್ಟನ್ನೆಲ್ಲ ಬಿಸಾಕುವಂಥ ಜಾಗ ಬಿಸಾಕ್ತಾರೆ. ಈ ಒಂದು ಪ್ರದೇಶಕ್ಕೆ ಕರಡಿ ಇವತ್ತು ಬಂದೇ ಬರುತ್ತೆ. ನಾನು ನಿಮಗೆ ಇವತ್ತು ತೋರಿಸ್ತೀನಿ ಕರಡಿನ. ಅನಂತರ ಏನಂದರೆ ಇಲ್ಲಿ 1 ಕಿಲೋಮೀಟ್ರ್ ದೂರದಲ್ಲೇ ತೋರಿಸ್ತೀನಿ ನೋಡಿ. ಇಲ್ಲೇ ಹತ್ರದಲ್ಲೇ ಇರೋಂಥ ಗುಡ್ಡ. ಈ ಗುಡ್ಡದಿಂದ ಸ್ವಲ್ಪ ದೂರ ಆಗುತ್ತೆ ಅಷ್ಟೇ ಈ ಚೌಟ್ರಿ. ಏನಂದರೆ ಈ ಚೌಟ್ರಿಲಿ ಸಾಂಗ್ಸು, ಲೈಟಿಂಗ್ಸ್ ಎಲ್ಲ ಹಾಕ್ತಾರಲ್ಲ, ಆ ಕರಡಿಗಳಿಗೆ ಗೊತ್ತಾಗ್ಬಿಡುತ್ತೆ ಇಲ್ಲಿ ಇವತ್ತು ನಮಗೆ ಊಟ ಸಿಗುತ್ತೆ ಅಂತ. ನೋಡಿ, ಈ ಒಂದು ಪ್ರದೇಶಕ್ಕೆ ಬಂದು ಇದೇ ತಿನ್ನೋದಕ್ಕೆ ಬಂದೇ ಬರ್ತವೆ ಸಂಜೆ ನೈಟ್ 8 ಗಂಟೆ 9 ಗಂಟೆ ಅಷ್ಟೊತ್ತಿಗೆ. ನಾನು ನಿಮಗೆ ಪಕ್ಕಾ ತೋರಿಸ್ತೀನಿ, ಹಂಗೆ ನೋಡ್ತಾರೆ, ಇದೇ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲಿಗೆ ಹೊರಟಿದ್ದೀರಾ?
ಕರಡಿ ನೋಡಕ್ಕೆ.
ಎಲ್ಲಿ? ತಡಿ ತಡಿ ತಡಿ, ಡೋರ್ ತಡಿ ತಡಿ ಪುಟ್ಟ.
ಚೌಟ್ರಿ ಹತ್ರ.
ಕರಡಿ ನೋಡಕ್ಕೆ ಹೋದಾ?
ಹ್ಮ್.
ಹ್ಞೂ, ಹತ್ರಿ ಹತ್ರಿ ಹತ್ರಿ, ಜಲ್ದಿ ನೋಡೋಣ. ಕರಡಿ ತೋರಿಸ್ತೀನಿ ನೋಡ್ರಿ, ಜಲ್ದಿ ಡೋರ್ ಹಾಕೊಳ್ರಿ. ನಡಿಯಪ್ಪ,
ಡೋರ್ ಬಿದ್ದಿಲ್ಲ ನೋಡ್ರಿ.
ಡೋರ್ ಹಾಕ ತಡಿ. ಫ್ರೆಂಡ್ಸ್ ನೋಡಿ, ಇವತ್ತು ಲೈವ್ ಆಗಿ ಕರಡಿ ತೋರ್ಸಕ್ ಹೊರಟಿದೀವಿ. ಏನಪ್ಪಾ ಅಂದ್ರೆ ನಮ್ಮನೆಯಿಂದ 1 ಕಿಲೋಮೀಟರ್ ದೂರ ಅಷ್ಟೇ ಕರಡಿ. ಆಲ್ರೆಡಿ ನಾವು ನೋಡ್ಕೊಂಡ್ ಬಂದೀವಿ. ಈಗ ವಿಡಿಯೋ ಮಾಡಕ್ ಹೋಗ್ತಾ ಇದೀವಿ ಸ್ನೇಹಿತರೆ. ಇದು ನೀವು ಡೈರೆಕ್ಟಾಗಿ ನೋಡಿ ಎಷ್ಟು ದೂರ ಆಗುತ್ತೆ. ಲೈವ್ ಆಗಿ ತೆಗಿತೀನಿ, ಸುಮ್ಮನೆ ಆ ಥರನಲ್ಲ. ನೋಡಿ, ನಮ್ಮ ಜೊತೆ ಫ್ರೆಂಡ್ಸು, ಇಲ್ಲಿ ನಮ್ಮ ಹುಡುಗರು, ಇವಳು ನನ್ನ ಮಗಳು, ಇವಳು ನನ್ನ ಮಗಳು, ನನ್ನ ಫ್ರೆಂಡ್ ಮಗಳು. ನೋಡಿ, ಇವಾಗ ನಾವು ನೇರವಾಗಿ ಹೋಗ್ತಾ ಇರೋದು ಕರಡಿ ನೋಡೋದಕ್ಕೆ. ಇನ್ನೇನು ಬಂದೇ ಬಿಡ್ತು, ತೋರಿಸ್ತೀನಿ, ರೋಡ್ ತೋರಿಸ್ತೀನಿ ನೋಡಿ. ಬಾ ಬಾ ಕರಡಿ ಬರ್ರಿ ಬರ್ರಿ, ನಿಧಾನಕ್ಕೆ ಬರ್ರಿ.
ಏ ಹುಡುಗಾಟ ಬೇಡಪ್ಪ, ಅವರೆಲ್ಲ ನಿಲ್ಲಿಸ್ಕೊಂತಾರೆ ಈ ಕಡೆಗೆ.
ಬಲಗಡೆ ಬಲಗಡೆ ಮುಖಕ್ಕೈತೆ. ಹ್ಞೂ, ಬಲಗಡೆ ಐತೆ. ಅಲ್ಲಿ ಕಸ ಐತಲ್ಲ, ಅಲ್ಲಿ ಎಲ್ಲ ಐತೆ ನೋಡು.
ಎಲ್ಲ
ಅದು ಅಲ್ಲಲ್ಲಿ
ಏ ಅತ್ಲಾಗ ಹೋಯ್ದ
ಎತ್ಲಾಗೋತು ಎತ್ಲಾಗೋತು. ಅಲ್ಲೈತೆ ಅಲ್ಲೇ ಐತೆ.
ಹೋತ್ವ ಏನೋ ಅಂದ್ರ ಅವರು.
ಇಲ್ಲ, ಅಲ್ಲೇ ಐತೆ.
ಕಾಣ್ತಿಲ್ಲಪ್ಪ.
ಅಲ್ಲೇ ಐತೆ.
ಇಲ್ಲ ಕಣ್ರಗಣ.
ಅಲ್ಲೇ ಐತೆ, ಅಲ್ಲೇ ಐತೆ. ಬೆಳಕು ಬಿಡ್ತಾ ನೋಡು.
ಕಾಣ್ತೈತ್ ನಿನಗೆ?
ಅದು ಆ ಮಗ್ತಾಗ ಇಲ್ಲೇ ಐತೆ.
ಅತ್ಲಾಗೆಲ್ಲ ಹೋಯ್ತಗರೆ. ಏ ಎಲ್ಲಣ್ಣ ಕಾಣಲ್ಲ.
ಝೂಮ್ ಮಾಡಿ, ಝೂಮ್
ಝೂಮ್ ಮಾಡ್ಬೇಕು ಕಾಣತ್ತೆ.
ಇಲ್ಲೇ ಐತೆ. ನನಗೆ ಗೊತ್ತಿತ್ತು ಇವತ್ತು ಬರುತ್ತೆ ಅಂತ.
ಹೆಂಗೆ?
ಕಸ ಹಾಕಿದ್ರಲ್ಲ ಫುಡ್ಡಿಂದು.
ಹಾಂ ಹಾಂ ಹಾಂ, ಆಯ್ತಾ, ಪಕ್ಕ ಬರುತ್ತಲ್ಲ.
ಹ್ಞೂ, ಅಲ್ಲೇ ಆ ಗಿಡದ ಮರೆಗೈತೆ.
ಬೆಳಗ್ಗೆ 7:30ಗೆ ಬೈಕಿನ ಬೀಳ್ಬೇಕಾಯ್ತು ಒಂದಿನ.
ಹ್ಞೂ
ನಾನು ನಮ್ಮ ಹುಡುಗ ಹೋಗ್ತಿದ್ವಿ 7:30 ಅಷ್ಟೊತ್ತಿನಾಗ್ಲೆ.
ಹ್ಞೂ,
ನಾವು ಮುಂದಕ್ಕೆ ಪಾಸ್ ಆದ್ವಿ, ಹಿಂದಕ್ಕೆ ತಿರುಗಿ ಕರಡಿ. ಏ ನಡಿಯಪ್ಪ.
ಆನ್ ಮಾಡು, ಆನ್ ಮಾಡು, ಆನ್ ಮಾಡು.
ಇಲ್ಲಿ ನೀರು ಆನ್ ಮಾಡಿ, ವಿಡಿಯೋ ಆನ್ ಮಾಡಿ. ಅಲ್ಲೇ ಇತ್ತು ನೋಡಿ, ಬೆಳ್ಳ ಝೂಮ್ ಮಾಡಿ, ಝೂಮ್ ಮಾಡಿ.
ಅದ ಅದ. ಝೂಮ್ ಮಾಡಿನಪ್ಪ. ಹಾಂ, ಕಾಣುತ್ತಲ್ಲ.
ಹ್ಞೂ.
ಅದ ತಿರುಗಾಡ್ತೈತಿ.
ಹ್ಞೂ. ಎಷ್ಟು?
ಅಲ್ಲೇ ಇತ್ತ.
ಇನ್ನು 7 ಗಂಟೆ ನೋಡಪ್ಪ, ಇನ್ನು 7 ಗಂಟೆಗೆ ಬಂದವೆ ಕರಡಿಗಳು. ಅಗಡ ಅಗಡ ಅಗಡ.
ಹ್ಞೂ, ಕಾಣ್ತೈತಲ್ಲ.
ಅಲ್ಲೇ ಮರೆಗೆ ಐತ.
ಇಲ್ಲೇ ಕಾಣ್ತೈತಿ. ಹೆಂಗ್ ನೋಡತ್ ನೋಡು, ಮುಸ್ಲಿ ಬಿಳೋದು ಮಾಡ್ಕೊಂತ.
ಹ್ಞೂ.
ಹ್ಞೂ, ನಡಿ ಸಾಕು.
ಅತ್ಲಾಗೆ ಬಾ.
ನಿಂತೈತೆ. ಏ ಕಷ್ಟ ಬಿಡು ಅಡ್ಡಾಡೋದು. ಒಂದಿನ ಎಮ್ಮೆ ಸಲಿಗೆ ನುಗ್ಗಿರ್ಲಿಲ್ಲ. ನಾನು ಇಲ್ಲಿ ಶಿವಕಾಯಕ್ ನಿಂತ್ಕೊಂಡು ಒಂದು ಗಂಟೆ ಆತು.
MS ಒಳಗೆ ನುಗ್ಗಿತ್ತೆ.
ಹ್ಞೂ, ಬಾಕ್ಲಿ ಬಂದು ಒಯ್ದು ನಾವು ಬೈಕ್ ನಿಲ್ಸಿವಿ MSL ಒಳಕ್ಕೆ ನುಗ್ಗಿಂಗ್ ಅವ್ರು ಕೇಕ್ ಹೊಡೆದ್ರ ಇದು ತಿರ್ಕೊಂಡು ಆ ಕಡೆ ಕಟ್ಟಿತ್ತಲ್ಲ ಹಳೆದು, ಅದನ್ನ ಹತ್ತಿ ಹೋಗ್ಬಿಡ್ತು ನೋಡಿ ಕಣ್ಣಿಗೆ ಕಾಣ್ದಂಗೆ.
ಹೆಸ್ರೇನು ಹೇಳಿ, ಹೆಸ್ರು ಹೇಳ್ರಿ ಜಲ್ದಿ ಒಬ್ಬೊಬ್ರೆ. ನಿನ್ನ ಹೆಸ್ರೇನು?
ಕಾರುಣ್ಯ.
ನಿನ್ನ ಹೆಸರು?
ಪ್ರಕೃತಿ.
ಹಾ, ಎಲ್ಲಿತ್ತು ಕರಡಿ?
ಚೌಟ್ರಿ ಹತ್ರ.
ಹೌದಾ, ಹೋಗೋಣ. ಹಾ, ಇನ್ನೇ.